ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ ದೇಶದ ಶತ್ರುಗಳ ಅಂತ್ಯ ಶತಸಿದ್ಧ. ಕೆಲವೊಂದು ಸಂದರ್ಭಗಳಲ್ಲಿ ನಾನಾ ಘಟನೆಗಳು ಸಂಭವಿಸುತ್ತೆ, ಅದಕ್ಕೆಲ್ಲ ಸಾಕ್ಷ್ಯ ಕೊಟ್ಟು ಪ್ರಮಾಣೀಕರಿಸೋದಕ್ಕೆ ಆಗೋದಿಲ್ಲ. ಡಾಟ್ಸ್ ನ ಕನೆಕ್ಟ್ ಮಾಡ್ತಾ ಹೋದ್ರೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಪಾಕಿಸ್ತಾನದ ವಿಚಾರದಲ್ಲೂ ಅದೇ ಆಗ್ತಾ ಇರೋದು. ಭಯೋತ್ಪಾದನೆಯನ್ನೇ ಹಾಸಿ ಒದ್ದು ಮಲಗಿ ಭಾರತದ ವಿರೋಧ ಕಟ್ಟಿಕೊಂಡಿರುವ ಪಾಕಿಸ್ತಾನದ ಸ್ಥಿತಿ ಈಗ ದಿನದಿಂದ ದಿನಕ್ಕೆ ಚಿಂತಾಜನಕವಾಗಿ ಹೋಗ್ತಾ ಇದೆ. ನಿಜಕ್ಕೂ ಈಗ ಪಾಕಿಸ್ತಾನ ಮತ್ತೊಂದು ವಿಭಜನೆಯ ಘಟ್ಟಕ್ಕೆ ಬಂದು ನಿಲ್ತಾ? ಪಾಕ್ ಅಕ್ಯುಪೈಡ್ ಕಾಶ್ಮೀರ್ ಭಾರತದ ಪಾಲಾಗೋ ದಿನ ದೂರ ಇಲ್ಲವಾ? ಈ ಪ್ರಶ್ನೆ ಈಗ ಯಾಕೆ ಬರುತ್ತಪ್ಪ ಅಂದ್ರೆ, ಕಳೆದ ಕೆಲವು ದಿನಗಳಲ್ಲಿ ಪಾಕಿಸ್ತಾನದಲ್ಲಿ ಆಗಿರ್ತಕ್ಕಂಥ ಘಟನೆಗಳು, ಅದಕ್ಕೆ ತಾಜಾ ಜೋಡಣೆ ಅನ್ನುವಂತೆ ಹಫೀಜ್ ಸಯೀದ್ ಮತ್ತು ಆತನ ಸಹೋದರನ ಪುತ್ರ ಅಬು ಕಾತಿಲ್ ಪಾಕಿಸ್ತಾನದಲ್ಲಿ ಅನ್ನೋನ್ ಗನ್ಮ್ಯಾನ್, ಅಜ್ಞಾತ ಬಂದೂಕುಧಾರಿಗಳ ದಾಳಿಗೆ ಒಳಗಾಗಿ ಕೊಲ್ಲಲ್ಪಟ್ಟಿದ್ದಾರೆ ಅನ್ನುವ ಮಾಹಿತಿ ಬರ್ತಾ ಇದೆ. ಅಕ್ಷರಶಃ ಉಗ್ರರ ಮುಂದೆ ಪಾಕಿಸ್ತಾನ ಈಗ ತನ್ನನ್ನು ತಾನು ಸರೆಂಡರ್ ಮಾಡಿದೆ. ಬಲೂಚಿಸ್ತಾನದ ಪ್ರತ್ಯೇಕವಾದಿಗಳು ಪಾಕಿಸ್ತಾನಿ ಸೇನೆಯನ್ನ ಟಾರ್ಗೆಟ್ ಮಾಡಿ ಹುಡುಕಿ ಹುಡುಕಿ ಕೊಲ್ತಾ ಇದ್ದಾರೆ. ಪಾಕಿಸ್ತಾನ ಒಂದ್ ಕಡೆ ತನ್ನ ಸೇನಾ ಸಿಪಾಯಿಗಳ ಶವಗಳನ್ನ ಒಂದರ ಹಿಂದೆ ಒಂದರಂತೆ ಹುಡುಕಿ ಹುಡುಕಿ ಹೆಕ್ಕಿ ತೆಗಿತಾ ಇದ್ರೆ, ಕಡೆ ಒಂದರ ಹಿಂದೆ ಒಂದರಂತೆ ಚೈನ್ ಅಟ್ಯಾಕ್ ಆಗ್ತಾ ಇದಾವೆ. ಮೊನ್ನೆ ಆದಂತಹ ಮುಜಾಫರ್ ಟ್ರೈನ್ ಹೈಜಾಕ್ ನಲ್ಲಿ ಎರಡು ನೂರು ಪಾಕಿಸ್ತಾನಿ ಸೈನಿಕರನ್ನ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅವರು ಕೊಂದಿರೋದು. ಅದಾದ ನಂತರ ತೊಂಬತ್ತು ಜನ ಹೋಗ್ತಾ ಇದ್ದಂತಹ ಪಾಕಿಸ್ತಾನದ ಬಸ್ ಅನ್ನ ಬ್ಲಾಸ್ಟ್ ಮಾಡಿ ಪಾಕಿಸ್ತಾನದ ಸೈನಿಕರನ್ನ ಕೊಂದಿದ್ದಾರೆ. ಇದಕ್ಕೆ ಹೇಳೋದು ಮಾಡಿದ್ದುಣ್ಣೋ ಮಹಾರಾಯ ಅಂತ. ಭಯೋತ್ಪಾದನೆ ಮನುಕುಲಕ್ಕೆ ದೊಡ್ಡ ಶಾಪ ಅಂತ ಗೊತ್ತಿದ್ರು ಇದುವರೆಗೂ ಅದನ್ನು ಪಾಲನೆ ಪೋಷಣೆ ಮಾಡಿಕೊಂಡು ಬಂದ ಪಾಕಿಸ್ತಾನ ಸರಣಿ ದಾಳಿಗಳಿಗೆ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಾ ಇದೆ ನೋಡಿ. ಒಂದ್ ಕಡೆ ಪಾಕಿಸ್ತಾನಕ್ಕೆ ಬಲೂಚ್ ಲಿಬರೇಷನ್ ಆರ್ಮಿ ಕಾಟ ಕೊಡ್ತಾ ಇದ್ರೆ, ಇನ್ನೊಂದು ಕಡೆ ಟ್ವೆಂಟಿ ಸಿಕ್ಸ್ ಎಲೆವೆನ್ ನಲ್ಲಿ ಭಾರತದ ಮುಂಬೈ ಮೇಲಾದಂತಹ ಟ್ವೆಂಟಿ ಸಿಕ್ಸ್ ಎಲೆವೆನ್ ಅಟ್ಯಾಕ್ ನಲ್ಲಿ ಮಾಸ್ಟರ್ ಮೈಂಡ್ ಆದಂತಹ ಹಫೀಜ್ ಸಯೀದ್ ಮತ್ತು ಅಬು ಕಾತಿಲ್ ಯಮಪುರಿಗೆ ಅಟ್ಟಲ್ಪಟ್ಟಿದ್ದಾರೆ. ಯಾರಿಂದ? ಅಜ್ಞಾತ ಬಂದೂಕುಧಾರಿಗಳಿಂದ. ಏನೇ ವಿಚಾರ ಎಲ್ಲದರ ಬಗ್ಗೆ ಒಂದು ಕಂಪ್ಲೀಟ್ ವರದಿ ಇದೆ. ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಹಫೀಜ್ ಸಯೀದ್ ಮತ್ತು ಅಬು ಕಾತಿಲ್ ಹೋಗ್ತಾ ಇದ್ದಂತಹ ವಾಹನ ಮತ್ತು ಬೆಂಗಾವಲು ಪಡೆಯ ಮೇಲೆ ಅಜ್ಞಾತ ಬಂದೂಕುಧಾರಿಗಳು ಅಂದಾದೊಂದಿ ಫೈರ್ ಮಾಡಿದ್ದಾರೆ. ಸುಮಾರು ಇಪ್ಪತ್ತು ರೌಂಡ್ಗೂ ಹೆಚ್ಚು ಫೈರಿಂಗ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಅಬು ಕಾತಿಲ್ ಮರಣ ಹೊಂದಿರೋದು ದೃಢಪಟ್ಟಿದೆ. ಹಾಗಾದ್ರೆ ಹಫೀಜ್ ಸಯೀದ್ ಕತೆ ಏನಾಯ್ತು? ಆತ ಸಹ ಸತ್ನಾ? ಒಂದು ವೇಳೆ ಹಫೀಜ್ ಸಯೀದ್ ಸತ್ತಿದ್ರು ಸಹ ಪಾಕಿಸ್ತಾನ ಅದನ್ನು ಒಪ್ಪಿಕೊಳ್ಳೋದಿಲ್ಲ. ಅದಕ್ಕೆ ಕಾರಣನೂ ಇದೆ, ಹೇಳ್ತೀನಿ ಕೇಳಿ. Twenty six eleven Mumbai attack ನ ಮಾಸ್ಟರ್ ಮೈಂಡ್, ಭಾರತಕ್ಕೆ ಬೇಕಾದಂತಹ ಮೋಸ್ಟ್ ವಾಂಟೆಡ್ ಉಗ್ರ ಹಫೀಜ್ ಸಯೀದ್. ಉಗ್ರ ಅಂದ್ಮೇಲೆ ಆತ ಎಲ್ಲಿರ್ಬೇಕು? ಜೈಲಲ್ಲಿರ್ಬೇಕು. ಒಂದು ವೇಳೆ ಪಾಕಿಸ್ತಾನ ಏನಾದ್ರೂ ಹಫೀಜ್ ಸಯೀದ್ ಅಜ್ಞಾತ ಬಂದೂಕುಧಾರಿಗಳ ದಾಳಿಗೆ ಸತ್ತ ಅಂತ ಒಪ್ಪಿಕೊಂಡಿದ್ದೇ ಆದ್ರೆ, ಹಾಗಾದ್ರೆ ಹಫೀಜ್ ಸಯೀದ್ ಜೈಲಲ್ಲಿ ಇರ್ಲಿಲ್ವಾ? ಈ ಪ್ರಶ್ನೆ ಎದುರಾಗುತ್ತೆ. ಒಬ್ಬ ಉಗ್ರನಿಗೆ ದೊಡ್ಡ ಮಟ್ಟದ ಸುರಕ್ಷತೆಯನ್ನು ಕೊಟ್ಟು ರಸ್ತೆನಲ್ಲಿ ಆತ ಓಡಾಡುವಂತೆ, ಸ್ವೇಚ್ಛಾಚಾರದಿಂದಿರುವಂತೆ ಬಿಟ್ಟಿದ್ದು ಯಾಕೆ ಅನ್ನೋ ಪ್ರಶ್ನೆ ಎದ್ದೇಳುತ್ತೆ. ಇದು ಪಾಕಿಸ್ತಾನಕ್ಕೆ ಅಸಲಿ ಸಂಕಟ ಕೊಟ್ಟಿರೋದು. ಅತ್ತ ದರಿ ಇತ್ತ ಪುಲಿ ಅನ್ನುವ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಭಾರತದ ಪ್ರತಿಯೊಬ್ಬ ನಾಗರಿಕರಿಗೂ ಹಫೀಜ್ ಸಯೀದ್ ಅಂತ ದುಷ್ಟ, ನೀಚ, ದುರುಳ ಯಾವಾಗ ಅಂತ್ಯ ಆಗ್ತಾನೆ ಅನ್ನುವ ನಿರೀಕ್ಷೆಗಳಿತ್ತು. ಅದು ರಂಜಾನ್ ಸಂದರ್ಭದಲ್ಲೇ ಯಮಪುರಿ ಅಟ್ಟಲಾಗಿದೆ. ಇಮ್ರಾನ್ ಖಾನ್ ರ ಪಿಟಿಐ ಪಾರ್ಟಿ ಇದೆಯಲ್ಲ, ಅದರ ನಾಯಕರುಗಳೇ ಕನ್ಫರ್ಮ್ ಮಾಡ್ತಾ ಇದ್ದಾರೆ ಹಫೀಜ್ ಸಯೀದ್ ಸತ್ತಿದ್ದಾನೆ ಅಂತ. ಅಷ್ಟೇ ಅಲ್ಲ, ಪಾಕಿಸ್ತಾನದ ಪ್ರಮುಖ ಪತ್ರಕರ್ತರು ಸಹ ಈ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಒಂದು ವೇಳೆ ಹಫೀಜ್ ಸಯೀದ್ ಸತ್ತಿಲ್ಲ, ಬದುಕಿದಾನೆ ಅಂತಾನೆ ಆದ್ರೂ ಆತನ ಬಗ್ಗೆ ತುಟಿ ಪಿಟಕ್ ಅಂತ ಇಲ್ಲ ಯಾಕೆ ಪಾಕಿಸ್ತಾನ ಸರ್ಕಾರ? ಕೆಲವು ವರದಿಗಳ ಪ್ರಕಾರ ಹಫೀಜ್ ಸಯೀದ್ ಮೇಲೆ ಅಜ್ಞಾತ ಬಂದೂಕುಧಾರಿಗಳಿಂದ ದಾಳಿಯಾದ ನಂತರ ಆತ ತೀವ್ರವಾಗಿ ಗಾಯಗೊಂಡಿದ್ದಾನೆ ಅನ್ನೋ ವರದಿಗಳು ಬರ್ತಾ ಇದ್ದಾವೆ. ಇನ್ನು ಕೆಲವರು ಕಾಣೆಯಾಗಿದ್ದಾನೆ ಅಂತಾನು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಆತ ಸತ್ತೇ ಹೋಗಿದ್ದಾನೆ ಅಂತ ರಿಪೋರ್ಟ್ ಕೊಡ್ತಾ ಇದ್ದಾರೆ. ಹಫೀಜ್ ಸಯೀದ್ ಸತ್ನ, ಇನ್ನೂ ಬದುಕಿದಾನ ಅಥವಾ ತೀವ್ರವಾಗಿ ಗಾಯಗೊಂಡಿದಾನ? ಆ ವಿಚಾರಕ್ಕೆ ಬರೋದಕ್ಕೂ ಮುಂಚೆ ಈ ಹಫೀಜ್ ಸಯೀದ್ ಮೇಲೆ ಅಂಧಾಧುಂದಿ ಫೈರ್ ಮಾಡಿ ದಾಳಿ ಮಾಡಿದಂತ ಅಜ್ಞಾತ ಬಂದೂಕುಧಾರಿಗಳು ಎಲ್ಲಿಂದ ಬಂದ್ರು? ಅದು ಇದು ಆಗಿರೋದು ನಡು ರಸ್ತೆನಲ್ಲಿ. ಹಫೀಜ್ ಸಯೀದ್ ಕಾಫಿಲಾ ಬೆಂಗಾವಲು ಪಡೆ ಹೋಗ್ತಾ ಇರೋ ಸಂದರ್ಭದಲ್ಲಿ ಸಮಯ ನೋಡಿ ಪ್ಲಾನ್ ಮಾಡಿ ಮಾಡಿರ್ತಕ್ಕಂತಹ ಅಟ್ಯಾಕ್ ಇದು. ಏನು ವಿಪರ್ಯಾಸ ನೋಡಿ, ಜೈಲಿನಲ್ಲಿರಬೇಕಾದ ಭಯೋತ್ಪಾದಕ ವ್ಯಕ್ತಿಗೆ ಪ್ರೊಟೆಕ್ಷನ್ ಕೊಟ್ಟು ಪಾಕಿಸ್ತಾನದ ಆರ್ಮಿ ರಸ್ತೆನಲ್ಲಿ ತಿರುಗಾಡೋದಕ್ಕೆ ಬಿಟ್ಟಿತ್ತು. ಈ ಕಡೆ ಹಫೀಜ್ ಸಯೀದ್ ಮೇಲೆ ದಾಳಿಯಾಗಿದ್ರೆ ಆ ಕಡೆ ಭಾರತದ ಅಜಿತ್ ದೋವಲ್ರು ಅಮೆರಿಕದಲ್ಲಿದ್ರು. ಅಮೆರಿಕದ ಹೈ ಲೆವೆಲ್ ಅಧಿಕಾರಿಗಳ ಜೊತೆಗೆ ಮೀಟಿಂಗ್ ಮಾಡ್ತಾ ಇದ್ರು. ಪಾಕಿಸ್ತಾನದವ್ರು ಏನ್ ಹೇಳ್ತಾ ಇದಾರೆ ಗೊತ್ತಾ ಈಗ? ಹಫೀಜ್ ಸಯೀದ್ ಮೇಲೆ ಆಗಿರ್ತಕ್ಕಂತ ದಾಳಿಯ ಹಿಂದೆ ಭಾರತದ ಕೈವಾಡ ಇದೆ, ಭಾರತ ದುಡ್ಡು ಕೊಟ್ಟು ಅಜ್ಞಾತ ಬಂದೂಕುಧಾರಿಗಳನ್ನ ಇಂತಹ ಕೆಲಸ ಮಾಡೋದಕ್ಕೆ ಪ್ರಚೋದನೆ ಕೊಡ್ತಾ ಇದೆ ಅಂತೆಲ್ಲ ಪಾಕಿಸ್ತಾನದ ಮೀಡಿಯಾಗಳು, ಮಾಧ್ಯಮಗಳು ವರದಿ ಮಾಡ್ತಾ ಇದಾವೆ. ಸ್ನೇಹಿತರೆ, ಇದರಲ್ಲಿ ಭಾರತದ ಕೈವಾಡ ಇದೆಯೋ ಇಲ್ಲವೋ ಅದು ಸೆಕೆಂಡರಿ. ಯಾಕಂದ್ರೆ ಅದನ್ನ ಸಾಬೀತು ಮಾಡ್ಬೇಕಾಗುತ್ತೆ, ಅದಕ್ಕೆ ಬೇಕಾದ ಪುಕ್ತ ದಾಖಲೆಗಳನ್ನು ಕೊಡ್ಬೇಕಾಗತ್ತೆ. ಒಂದು ವೇಳೆ ಒಂದು ಪರ್ಸೆಂಟ್ ನಷ್ಟಾದ್ರೂ ಭಾರತದ ಕೈವಾಡ ಇದರಲ್ಲಿ ಇದ್ರೂ ಸಹ ಸತ್ತಿರೋರಾದ್ರೂ ಯಾರು? ದೇಶ ಪ್ರೇಮಿನ, ದೇಶದ್ರೋಹಿ, ಭಯೋತ್ಪಾದಕ. ಟ್ವೆಂಟಿ ಸಿಕ್ಸ್ ಎಲೆವೆನ್ ನ ಮುಂಬೈ ಅಟ್ಯಾಕ್ ಅಲ್ಲಿ ಆತ ಮಾಡಿರೋ ಗನಂದಾರಿ ಕೆಲಸ ಏನು? ಹೇಡಿಯ ರೀತಿ ಭಾರತದೊಳಗೆ ಉಗ್ರರನ್ನು ನುಸುಳಿಸಿ ನೂರ ಎಪ್ಪತ್ತೈದು ಜನರ ಸಾವಿಗೆ ಕಾರಣ ಆಗಿದ್ದ, ಮುನ್ನೂರಕ್ಕೂ ಹೆಚ್ಚು ಜನರ ಗಂಭೀರ ಗಾಯಗೊಂಡಿದ್ದಕ್ಕೆ ಕಾರಣ ಆಗಿದ್ದ. ಇಂಥವನನ್ನ ಕೊಲ್ಲದೆ ಸಮರ್ಥನೆ ಮಾಡಿಕೊಳ್ಳೋದಕ್ಕಾಗತ್ತಾ? ಒಂದು ವೇಳೆ ಭಾರತದ ಕೈವಾಡ ಇದರಲ್ಲಿ ಇದೆ ಅಂತಾನೆ ತಿಳ್ಕೊಳ್ಳಿ, ಅಲ್ಲಿಯವರನ್ನೇ ಅದೇ ಉಗ್ರರನ್ನೇ ಬಳಸಿಕೊಂಡು ಅವರನ್ನೇ ಸದೆ ಬಡಿಯಲಾಗಿದೆ ನೋಡಿ. ಅದರಲ್ಲಿ ಏನು ತಪ್ಪು? ದುಡ್ಡು ತಗೊಂಡು ಏನ್ ಬೇಕಾದ್ರೂ ಮಾಡೋದಕ್ಕೆ ಪಾಕಿಸ್ತಾನಿಯರು ರೆಡಿಯಾಗಿರ್ತಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಅದನ್ನು ಭಾರತ ಬಳಸಿಕೊಂಡಿದೆ ಅಷ್ಟೇ. ಒಂದು ವೇಳೆ ಭಾರತ ಇದನ್ನು ಮಾಡಿದ್ರೆ ಅದರಲ್ಲಿ ಏನು ತಪ್ಪು? ಒಟ್ಟಾರೆ ಪಾಕಿಸ್ತಾನ ಈಗ ಕೆಟ್ಟ ದಿನಗಳನ್ನು ಕಾಣ್ತಾ ಇದೆ. ಇದೇ ತಿಂಗಳು ಹನ್ನೊಂದನೇ ತಾರೀಕು ಮುಜಾಫರ್ ಟ್ರೈನ್ ಹೈಜಾಕ್ ಆಗಿತ್ತು. ಅದರಲ್ಲಿ ಇನ್ನೂರಕ್ಕೂ ಹೆಚ್ಚು ಪಾಕಿಸ್ತಾನದ ಸೈನಿಕರು ಕೊಲ್ಲಲ್ಪಟ್ಟಿದ್ರು. ಇದೇ ತಿಂಗಳು ಹದಿನಾರನೇ ತಾರೀಕು ಪಾಕಿಸ್ತಾನದ ಆರ್ಮಿ ಹೋಗ್ತಾ ಇದ್ದಂತ ಬಸ್ ಮೇಲೆ ಮತ್ತೊಂದು ಅಟ್ಯಾಕ್ ಆಗಿದೆ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯಿಂದ. ಅದರಲ್ಲಿ ತೊಂಬತ್ತು ಜನರ ಸಾವಾಗಿದೆ. ಇವರೆಲ್ಲ ಪಾಕ್ ಆರ್ಮಿ ಸೈನಿಕರು. ಇದೆಲ್ಲ ಏನು ಪಾಕಿಸ್ತಾನ ಇದುವರೆಗೂ ಮಾಡಿದ ಪಾಪಕ್ಕೆ ಬೆಲೆ ತೆರಬೇಕಾಗಿದೆ ನೋಡಿ. ಕೇವಲ ಐದು ದಿನಗಳ ಅಂತರದಲ್ಲಿ ಎರಡು ದೊಡ್ಡ ಅಟ್ಯಾಕ್ಗಳು. ಇದುವರೆಗೂ ಹೊರಗಿನ ಪ್ರಪಂಚಕ್ಕೆ ಪಾಕಿಸ್ತಾನ ಹೇಳ್ತಾ ಇದ್ದಿದ್ದೇನು, ಹಫೀಜ್ ಸಯೀದ್ ಜೈಲಿನಲ್ಲಿದ್ದಾನೆ ಅಂತ. ಈಗ ಹೊರಗಡೆ ಬಂದಿದ್ದ, ಅಜ್ಞಾತ ಬಂದೂಕುಧಾರಿಗಳಿಂದ ಸತ್ತ, ಅನ್ನೋದನ್ನೇನಾದ್ರೂ ಒಪ್ಪಿಕೊಂಡ್ರೆ ಪ್ರಪಂಚದಾದ್ಯಂತ ಜನ ಚೀ ತೂ ಅಂತ ಉಗಿತಾರೆ. ಒಂದು ವೇಳೆ ಹಫೀಜ್ ಸಯೀದ್ ಮೇಲೆ ಅಟ್ಯಾಕ್ ಆಗಿಲ್ಲ ಅನ್ನೋದು ನಿಜವಾದ್ರೆ, ಆತ ಜೈಲಿನಲ್ಲೇ ಇದ್ದಾನೆ, ಅವನಿಗೆ ಏನೂ ಆಗಿಲ್ಲ ಅನ್ನೋದು ನಿಜವಾದ್ರೆ, ಅದಕ್ಕೆ ಸಬೂತು ಕೊಟ್ಟು ಹೇಳಿಬಿಡ್ತಾ ಇತ್ತು ಇಷ್ಟೊತ್ತಿಗೆ ಪಾಕಿಸ್ತಾನ. ಅಂದ್ರೆ ದಾಲ್ ಮೇ ಕುಚ್ ಕಾಲಾ ಹೇ, ಎಲ್ಲೋ ಏನೋ ಎಡವಟ್ಟು ಆಗಿದೆ ಅಂತಾನೆ ಅರ್ಥ. ಬಲೂಚ್ ಲಿಬರೇಷನ್ ಆರ್ಮಿ ಅಂತೂ ನಾಲ್ಕು ದಿಕ್ಕುಗಳಿಂದ ಪಾಕಿಸ್ತಾನದ ಮೇಲೆ ಮುರಿದು ಬೀಳ್ತಾ ಇದೆ. ಮಾರ್ಚ್ ಎಂಡ್ ಬರ್ತಾ ಇದ್ದಂತೆ ಅನೇಕ ಕಂಪನಿಗಳಾಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ತಮ್ಮ ವರ್ಷ ಪೂರ್ತಿ ಆಯವ್ಯಯದ ಲೆಕ್ಕ ಚುಪ್ತಾ ಮಾಡಿ ರೆಕಾರ್ಡ್ ಕ್ಲೋಸ್ ಮಾಡುತ್ತಲ್ಲ, ಕಟ್ಟ ಕಡೆಯ ಲೆಕ್ಕ ಕೊಡುತ್ತಲ್ಲ ಮಾರ್ಚ್ ಎಂಡ್ ಅಲ್ಲಿ, ಅಂತಹ ಕೆಲಸ ಆಗಿರೋದು ಈ ವರ್ಷದ ಮಾರ್ಚ್ ಎಂಡ್ ಅಲ್ಲಿ ಪಾಕಿಸ್ತಾನದಲ್ಲಿ. ಉಗ್ರರ ಲೆಕ್ಕ ಚುಕ್ತಾ ಮಾಡುವ ಕೆಲಸ ಆಗ್ತಾ ಇದೆ. ಆರೋಪ ಮಾಡ್ತಾ ಇದ್ದಾರೆ ಇದರ ಹಿಂದೆ ಭಾರತದ ಕೈವಾಡ ಇದೆ ಅಂತ. ಒಂದು ವೇಳೆ ಇದರಲ್ಲಿ ಕೇವಲ ಒಂದೇ ಒಂದು ಪರ್ಸೆಂಟ್ ಅಷ್ಟು ಭಾರತದ ಕೈವಾಡ ಇದ್ರೂ ಅದರಲ್ಲಿ ಏನು ತಪ್ಪು? ಸತ್ತಿರೋನು ಉಗ್ರ. ಇದು ಅತ್ಯಂತ ಸುಲಭವಾದ ಕೆಲಸ ನೋಡಿ. ಸರ್ಜಿಕಲ್ ಸ್ಟ್ರೈಕ್ ಆದ್ರೆ ಗಡಿಯೊಳಗೆ ನುಗ್ಗಬೇಕಾಗತ್ತೆ, ನಮ್ಮ ಸೈನಿಕರಿಗೂ ಅದರಲ್ಲಿ ರಿಸ್ಕ್ ಇರುತ್ತೆ. ಅಜ್ಞಾತ ಬಂದೂಕುಧಾರಿಗಳು ಇದ್ದಕ್ಕಿದ್ದಂತೆ ಅಟ್ಯಾಕ್ ಮಾಡಿ ಯಮಪುರಿಗೆ ಅಟ್ಟೋದು ಸರಳ ಉಪಾಯ ಅನ್ಸುತ್ತೆ. ನೀವೇ ನೋಡಿ, ಕಳೆದ ಹತ್ತು ವರ್ಷದಿಂದ ಯಾವ್ದಾದ್ರೂ ಟೆರರ್ ಅಟ್ಯಾಕ್ ಆಗಿದೆಯಾ ಭಾರತದ ಮೇಲೆ? ಮೋದಿ ಬಂದ ನಂತರ ಅದಕ್ಕೆ ಕಾರಣ ಅಜಿತ್ ದೋವಾಲ್. ಪ್ರತಿಯೊಂದು ಹೆಜ್ಜೆಯನ್ನು ಅಳದು ತೂಗಿ ಇಡ್ತಾ ಇದ್ದಾರೆ. ಯಾಕಂದ್ರೆ ಉಗ್ರರು ಬರೋದು ಎಲ್ಲಿಂದ? ಗಡಿಯ ಆಚೆಯಿಂದ. ಆ ಗಡಿಯನ್ನೇ ಬಂದೋಬಸ್ತಿನಲ್ಲಿಟ್ರೆ ಉಗ್ರ ಚಟುವಟಿಕೆ ನಡೆಯೋದಾದ್ರೂ ಹೇಗೆ? ಅದನ್ನೇ ಈಗ ಮೋದಿ ಸರ್ಕಾರ ಮಾಡಿರೋದು. ಮೊದಲೆಲ್ಲ ಏನಾಗ್ತಾ ಇತ್ತು, ದೊಡ್ಡ ದೊಡ್ಡ ನೆಟ್ವರ್ಕ್ಗಳಿದ್ವು, ಸ್ಲೀಪರ್ ಸೆಲ್ಗಳಿದ್ವು, ಚಿಟಕಿ ಹೊಡೆಯೋದ್ರಲ್ಲಿ ಪ್ಲಾನ್ ಮಾಡಿ ಬ್ಲಾಸ್ಟ್ ಮಾಡ್ತಾ ಇದ್ರು. ಅದೆಲ್ಲ ಎಲ್ಲೋಯ್ತು ಈಗ? ಮೋದಿ ಸರ್ಕಾರ ಅಜಿತ್ ದೋವಲ್ ನೇತೃತ್ವದಲ್ಲಿ ಎಲ್ಲ ಸ್ಲೀಪರ್ ಸೆಲ್ಗಳನ್ನ ಖತಮ್ ಮಾಡಿದ್ದಾರೆ. ಒಂದು ಜಮಾನ ಇತ್ತು, ಯಾವ್ದಾದ್ರು ಹಬ್ಬ ಹರಿದಿನಗಳಲ್ಲಿ ಜನನಿಬಿಡ ಪ್ರದೇಶಗಳಲ್ಲಿ ಜನ ಹೋಗೋದಕ್ಕೂ ಹೆದರ್ತಾ ಇದ್ರು, ಎಲ್ಲಿ ಏನ್ ಅನಾಹುತ ಆಗ್ಬಿಡುತ್ತೋ ಅಂತ. ನಮ್ಮ ಶತ್ರುಗಳು ಪಾಕಿಸ್ತಾನದ ರಸ್ತೆಗಳಲ್ಲಿ ಕೊಲ್ಲಲ್ಪಡ್ತಾ ಇದ್ದಾರೆ, ಅದರಲ್ಲೂ ಪಾಕಿಸ್ತಾನಿಯರಿಂದಲೇ ಕೊಲ್ಲಲ್ಪಡ್ತಾ ಇದ್ದಾರೆ ಅಂದ್ರೆ ಇದಕ್ಕಿಂತ ಖುಷಿ ವಿಚಾರ ಇನ್ನೇನಿದೆ? ಅವರು ತಮ್ಮ ತಮ್ಮಲ್ಲೇ ಒಡೆದಾಡಿ ಸಾಯ್ತಾ ಇದ್ದಾರೋ ಅಥವಾ ದುಡ್ಡು ಕೊಟ್ಟು ಈ ರೀತಿ ಮಾಡಿಸಲಾಗ್ತಾ ಇದೆಯೋ ಕಂಡೋರ್ ಯಾರು ಗೊತ್ತಿಲ್ಲ. ಒಟ್ಟಾರೆ ಭಾರತದ ವಿರೋಧಿ ಭಯೋತ್ಪಾದಕರ ಹುಟ್ಟಡಗ್ತಾ ಇದೆ. ಸ್ನೇಹಿತರೆ, ನನಗಂತೂ ಅನಿಸ್ತಾ ಇಲ್ಲ ಹಫೀಜ್ ಸಯೀದ್ ಬದುಕಿದ್ದಾನೆ ಅಂತ. ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.